ಸಂಪರ್ಕ ನಮ್ಮ ನಮ್ ಸಂಪರ್ಕದಲ್ಲಿ ಅವ್ರು ಇಲ್ಲಿದ್ದಾಗಲೇ ಎಲ್ಲ ಚಟುವಟಿಕೆ ಇದ್ದಾಗಲೇ ನನ್ನ ಜೊತೆ ನಮ್ಮ ಜೊತೆ ಸಂಪರ್ಕಕ್ಕೆ ಬರ್ತಾರ ಇಲ್ಲಿ ಕರ್ನಾಟಕದಲ್ಲಿ ಇದ್ದಾಗಲೇ ಇವೆಲ್ಲ ಯಾವ್ದೋ ಏನೋ ವಿಷಯಗಳು ಏನೋ ಬಂದಿದಾವಲ್ಲ ಈಗ ಇದು ಬರೋದಕ್ಕಿಂತ ಮುಂಚೆನೆ ನನಗೆಂದು ಸಿಗ್ತಿರ್ಲಿಲ್ಲ ಇನ್ನು ಅಲ್ಲಿ ಉಳ್ಕೊಂಡು ಹೋಗಿಲ್ಲ ಅಲ್ಲೇ ಇದ್ದ ನನಗೆ ಯಾವುದೇ ರೀತಿಯ ಹಿನ್ನಡೆ ಇಲ್ಲ ಸತ್ಯಾಂಶ ಹೊರಗೆ ಬರಬೇಕಲ್ಲ ಸತ್ಯಾಂಶ ಹೊರಗೆ ಸರ್ಕಾರ ತಂದ್ರೆ ಆಗ ಒಪ್ಬೇಕು ವಾಸ್ತವಾಂಶ ಏನಿದೆ ಈ ಸರ್ಕಾರಕ್ಕೆ ಅದು ಬೇಕಾಗಿಲ್ಲ ಅವರಿಗೆ ಒಂದು ವರ್ಚಸ್ಸನ್ನ ಹಾಳು ಮಾಡಬೇಕಾಗಿತ್ತು ಅಷ್ಟೇ ಆ ಹೆಣ್ಣು ಮಕ್ಕಳಿಗೆ ಅದರ ಹೇಳ್ತಾರಲ್ಲ ಆ ಹೆಣ್ಣು ಮಕ್ಕಳಿಗೆ ಸಾಂತ್ವನ ಹೇಳಿ ಹೇಳಬೇಕಾಯ್ತು ನಾವು ಅಂತ ಹೇಳಿ ಆ ಹೆಣ್ಣು ಮಕ್ಕಳಿಗೆ ಸಾಂತ್ವನ ಕೆಲಸ ಅವರಿಂದ ಆಗ್ಬೇಕಾಗಿತ್ತು ಇವತ್ತು ಅವರ ಒಂದು ಕುಟುಂಬಗಳ ಪರಿಸ್ಥಿತಿನ ಹಾಳು ಮಾಡಿದ್ರು ಇವರುಗಳು ಹಾಳು ಮಾಡಿಬಿಟ್ಟು ನನ್ನ ಹೋಗ್ಬಿಟ್ಟು ಅವ್ರಿಗೆ ಕುಮಾರಸ್ವಾಮಿ ಅವರೇ ನುಂಗ್ ಅಂತ ಹೇಳಿದ್ರು ಆಯ್ತು ಬನ್ನಿ ನುಂಗ ಕಾಲ ಬಂದಾಗ ನುಂಗಣಂತೆ ಬರ್ತೀನಿ